Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮಾಸಿ ಹಿಂದಿನ ದಿನ ಮತ್ತು ಅಮಾಸಿ ದಿನ ಎರಡ್ದು ಎರಡು ದಿನದ್ದು ಲಾಗು ಒಂದೇ ದಿನದಲ್ಲಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಮಗೆ ಚಿನ್ನಿ ನಿನ್ನೆ ಸುಮ್ಮನೆ ಇರಲಿಲ್ಲ, ಅದಕ್ಕೆ ಎಡಿಟ್ ಮಾಡೋದು ಆಗಲಿಲ್ಲ. ಅದಕ್ಕೆ ಎರಡು ದಿನದ್ದು ಲಾಗು ಒಂದರಲ್ಲೇ ಬರುತ್ತೆ ನೋಡಿ. ಬೆಳಗ್ಗೆನೇ ಎದ್ದು ಆಲೂಗಡ್ಡೆ ಪಲ್ಯ ಮತ್ತು ರೊಟ್ಟಿ ಮಾಡಿದೆ. ಮಾಡಿ ಆಮೇಲೆ ಕಲ್ಲು ಒರೆಸಬೇಕು ಅಂತ ಕಸ ಅದೆಲ್ಲ ಗುಡಿಸಿ ಆಮೇಲೆ ಕಲ್ಲು ಒರೆಸ್ತಾ ಇದ್ದೆ. ಕಲ್ಲು ಅದೆಲ್ಲ ಒರೆಸಿ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅದಕ್ಕೆ ಎಲ್ಲ ಬೇಗ ಬೇಗ ಮುಗಿಸ್ಕೋಬೇಕು ಅಂತ ಮಾಡ್ತಾಯಿದ್ದೆ. ನಮ್ಮ ಕೌಶಿಕ್ ಅಲ್ಲಿ ಆಟ ಆಡ್ತಾಯಿದ್ದ, ನಮ್ಮಮ್ಮ ಬಟ್ಟೆ ಅದೆಲ್ಲ ತೊಳಿತಾ ಇದ್ದರು. ನಾನು ಕಲ್ಲು ಒರೆಸಿ ಬಾಗಿಲು ಅದೆಲ್ಲ ಸಾರಿಸಿ ರಂಗೋಲಿ ಹಾಕಿದೆ. ಅಮಾವಾಸ್ಯೆ ದಿನಾನೂ ಸಾರಿಸ್ಬೇಕು ಅಂತ ಅಂದ್ಕೊಂಡೆ. ಮಳೆ ಬಂದರೆ ಸಾರಿಸ್ತೀನಿ ಅಂತ ಅಂತಂದೆ. ಮಳೆ ಬರಲಿಲ್ಲ ಅಂದರೆ ಸಾರಿಸಲ್ಲ ಅಂತ ಅಂದ್ಕೊಂಡು ಸಾರ್ಸಂಗೆ ಸಾರಿಸ್ಬಿಟ್ಟೆ. ಆದರೆ ಮಳೆ ಬಂದು ಎಲ್ಲ ಹೋಗಿಬಿಡ್ತು. ಮತ್ತು ಮಾರನೇ ದಿನ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಾರಿಸಿದೆ. ನಮ್ಮ ಚಿನ್ನಿ ಎದ್ದು ಆಟ ಆಡ್ತಾ ಇದ್ಲು. ನೋಡಿ ಯಾವ ಥರ ಆಟ ಆಡ್ತಾ ಇದ್ಲು ಅವಳು ಅಂತ ನೋಡಿ. ಫೈನಲ್ ಆಗಿ ಈ ಥರ ಕ್ಲೀನ್ ಆಯಿತು ಮನೆ. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ. ಆಮೇಲೆ ಮಧ್ಯಾಹ್ನ ಆಯಿತು. ಅಮಾವಾಸ್ಯೆ ಹಿಂದಿನ ದಿನ ಸ್ವಲ್ಪ ಕಲ್ಲೋದೆಲ್ಲ ತೊಳೆದು ಲೇಟಾಗಿತ್ತು. ಅದಕ್ಕೆ ಅನ್ನ ಮಾಡಿ ರೊಟ್ಟಿ ಅಂತೂ ಬೆಳಗ್ಗೆನೇ ಮಾಡಿದ್ದೆ.
Bye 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 bye.
ಅದಕ್ಕೆ ಅನ್ನ ಮಾಡಿ ಕೈಬಿಟ್ಟೆ. ನಮ್ಮ ಕೌಶಿಕ್ ಆಟ ಆಡ್ತಾ ಇದ್ದ ಎಮ್ಮೆ ಜೊತೆಗೆ. ನಮ್ಮ ಪೂಜಾನ ಅಲ್ಲೇ ಅವ್ನು ಕರ್ಕೊಂಡು ಆಟ ಆಡಿಸ್ತಾ ಇದ್ಲು ನೋಡಿ. ರಂಗೋಲಿ ಈ ಥರ ಇತ್ತು ನೋಡಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಅಮಾವಾಸ್ಯೆ ಹಿಂದಿನ ದಿನದ್ದಿದು. ಆಟ ಆಡ್ತಾಯಿದ್ರು. ಮತ್ತು ಸ್ವಲ್ಪ ಚಿನ್ನಿ ಜೊತೆಗೆ ಆಟ ಆಡಿ ಆಟ ಆಡಿ ಸಾಯಂಕಾಲ ಎಲ್ಲ ಕೆಲಸ ಅದೆಲ್ಲ ಗುಡಿಸಿ ಆಮೇಲೆ ಎತ್ತಿಗೆ ನೀರು ಕುಡಿಸ್ಬೇಕು. ನಮ್ಮ ಮೈದ್ನ ಅವರೆಲ್ಲ ಹೊಟ್ಟು ಹೇರೋಕೆ ಹೋಗಿದ್ದರು, ಶೇಂಗಾ ಮೆದಿ ತುಂಬ್ಕೊಂಬರೋಕ್ಕೆ.
ಕೆಂಪುರ್ ಬರ್ಲಿಲ್ಲ, ಹಳದಿ ಹಳದಿ ಇದನ್ನ ಹೊಡೆದ್ನಿ ಬಂತ.
ಹಾಗಾಗಿ ನಾನೇ ಸಗಣಿ ಕಸ ಹೊಡಿಬೇಕು. ಆಮೇಲೆ ನೀರು ಕುಡಿಸಿ ಎರಡು ಕೆಲಸ ಮುಗಿಸಿ ನೀರು ಕುಡಿಸ್ತಾ ಇದ್ದೆ. ನೋಡಿ ನಮ್ಮ ಎತ್ತು ಹೆಂಗೆ ನಿಂತಿದೆ ಅಂತ. ಒಂದು ಎತ್ತು ಕುಡ್ದಾದ್ಮೇಲೆ ಮತ್ತೆ ಅದಕ್ಕೆ ಕುಡಿಸಿದೆ. ಅದು ಕುಡ್ದಾದ್ಮೇಲೆ ಎಮ್ಮೆಗೆ ತೋರಿಸಿದೆ. ಎಮ್ಮೆ ಕುಡಿಲಿಲ್ಲ ಭಾಳ, ಸ್ವಲ್ಪ ಕುಡಿದು ಆಮೇಲೆ ಇಟ್ಟು ನೈಟು ಮಳೆ ಫುಲ್ ಜೋರು ಬಂದುಬಿಡ್ತು. ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಬೆಳಗ್ಗೆ ಇದು ಅಮಾವಾಸ್ಯೆ ದಿನದ್ದು. ನಮ್ಮ ಕೌಶಿಕಿಗೆ ಅವತ್ತು ದೋಸೆ ಮಾಡೋಣ ಅಂತ ಸೆಟ್ ದೋಸೆ ಮಾಡಿದೆ. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಕೌಶಿಕ ದೋಸೆ ದೋಸೆ ಅಂತ ಇದ್ದ, ಅದಕ್ಕೆ ಅಮಾವಾಸ್ಯೆ ದಿನ ಮಾಡಿದ್ರಾಯ್ತು ಅಂತ ಅಮಾವಾಸ್ಯೆ ದಿನ ದೋಸೆ ಮಾಡಿದ್ವಿ.
ನೋಡಿ, ಇನ್ನು ಹಿಟ್ಟು ಅದೆಲ್ಲ ರಾತ್ರಿನೇ ರೆಡಿ ಮಾಡಿದೆ. ಅದು ಕರೆಂಟ್ ಒಂದು ಹೋಗ್ತಾ ಇತ್ತು, ಬರ್ತಾ ಇತ್ತು. ಮಳೆ ಅಂತೂ ಜೋರಿತ್ತು, ಸಿಕ್ಕಾಪಟ್ಟೆ ಜೋರಿತ್ತು ಮಳೆ. ಮಳೆ ಅಂತೂ ತುಂಬಾ ಜೋರಿತ್ತು, ಗುಡುಗು ಅದೆಲ್ಲ ಜಾಸ್ತಿನೇ ಇತ್ತು. ಅದಕ್ಕೆ ಸೆಟ್ ದೋಸೆ ಈರುಳ್ಳಿ ಹಾಕಿ ಮಾಡಿದೆ, ತುಂಬಾ ಚೆಂದ ಬಂದಿದ್ದು. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ಹಾಕ್ತೀನಿ ಫ್ರೆಂಡ್ಸ್. ನಮ್ಮ ಕೌಶಿಕ್ಗೆ ದೋಸೆ ಅಂದರೆ ತುಂಬಾ ಇಷ್ಟ ಆಗಿಬಿಟ್ಟಿದೆ ಈಗ. ಅದಕ್ಕೆ ಹಾಕು ಹಾಕು ಅಂತ ಇದ್ದ. ಇರೋಪ್ಪ ಬಿಸಿ ಆರಲಿ ಅಂತ ಹೇಳಿದೆ. ಆಮೇಲೆ ಅವರಿಗೆಲ್ಲ ಹಾಕಿಕೊಟ್ಟು ಆಮೇಲೆ ನಾವು ನಾಷ್ಟ ಅದೆಲ್ಲ ಮಾಡಿ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಹೋಳಿಗೆ ಮಾಡಬೇಕಿತ್ತು. ಹಾಗಾಗಿ ಹೋಳಿಗೆ ಅದನ್ನು ಮಾಡಿದ್ರಾಯಿತು ಅಂತ ಮಾಡಬೇಕಂತ ಮಾಡಿದೆ. ಎಲ್ಲ ಕೆಲಸ ಮುಗಿಸ್ಕೊಂಡು ನಾಷ್ಟ ಮಾಡಿ ಅವೆಲ್ಲ ಪಾತ್ರೆ ತೊಳೆದು ಆಮೇಲೆ ಕಸ ಗುಡಿಸಿ ಬಟ್ಟೆ ಅದೆಲ್ಲ ತೊಳೆದು ಹಾಕಿ ಸ್ನಾನ ಮಾಡಿ ಪೂಜೆ ಅದೆಲ್ಲ ಮಾಡಿ ಆಮೇಲೆ ಬೇಳೆಗೆ ಹಾಕಿದ್ರಾಯ್ತು ಅಂತ ಆಮೇಲೆ ಬೇಳೆ ಹಾಕಿದ್ವಿ.
ತಳಗಿಳೀರಿ. ತಳ ಕುತ್ಕರಿ.
ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಅನ್ನ ಸಾರು ಮಾಡಿ ಕೈ ಬಿಟ್ವಿ. ನಮ್ಮ ಚಿನ್ನಿ ಯಾಕೋ ಏನೋ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವಾಗ. ನೋಡಿ ಎಷ್ಟು ಮಸ್ತಾಗಿ ಎದ್ವು. ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಅವರು ತಿಂತಾಯಿದ್ರು. ನೋಡಿ ಏನು ಹೇಳ್ತಾನೆ ನಮ್ಮ ಕೌಶಿಕ್ ಇವಾಗಂತೂ. ನೋಡಿ ಇವತ್ತಿನ ಅಮಾವಾಸ್ಯೆ ದಿನ ಮತ್ತೆ ಬಾಗಿಲ ತೊಳೆದು ಮತ್ತೆ ಸಾರಿಸಿ ಮತ್ತೆ ರಂಗೋಲಿ ಹಾಕಿದೆ. ಯಾಕಂದರೆ ಮಳೆ ಬಂದು ಎಲ್ಲ ತೊಳ್ಕೊಂಡು ಹೋಗ್ಬಿಟ್ಟಿತ್ತು. ಅದಕ್ಕೆ ಅಮಾವಾಸ್ಯೆ ದಿನ ಮತ್ತೆ ಬೆಳಗ್ಗೆನೂ ಸಾರಿಸಿದೆ. ನೋಡಿ ಅವರು ತಿಂತಾಯಿದ್ರು. ಆಮೇಲೆ ನಾನು ದೋಸೆ ಹಾಕಿದ್ದೆ. ನಮ್ಮ ಅತ್ತೆ ನಾನು ತಿನ್ನಬೇಕಿತ್ತು. ನಮ್ಮ ಮೈದ್ನ ನಮ್ಮ ಅಜ್ಜ ಇರಲಿಲ್ಲ, ಅವರು ಹೊಲಕ್ಕೆ ಹೋಗಿದ್ದರು. ಅವ್ರು ಬಂದಮೇಲೆ ಅವ್ರಿಗೆ ಮಾಡಿಕೊಟ್ರಾಯ್ತು ಅಂತ ನಮಗಷ್ಟೇ ಮಾಡ್ಕೊತಾ ಇದ್ದೆ. ನೋಡಿ ಯಾವ ಥರ ಬಂದಿದೆ ಅಂತ. ಹಳ್ಳಿ ಕಡೆ ಸೆಟ್ ದೋಸೆ ನೋಡಿ ಯಾವ ಥರ ಬಂದಿದೆ ಅಂತ.
ಹೆಂಗಾಗ್ಯವು? ಸೂಪರ್. ಹ್ಞೂ, ಹಾಯ್ ಮಾಡು. ಹ್ಞೂ.
ಹಾಂ ನೋಡಿ ಸಾಯಂಕಾಲ ಆಯಿತು, ಹೋಳಿಗೆ ಅಂತೂ ಮಾಡಿದೆ. ಎಲ್ಲ ರೆಡಿ ಮಾಡಿಕೊಂಡು ಹುಣ್ಗ ಅದೆಲ್ಲ ತಿರುವಿ ಆದಮೇಲೆ ಮತ್ತೆ ಸಾಯಂಕಾಲದ ಬಟ್ಟೆ ಅವೆಲ್ಲ ತೊಳ್ಕೊಂಬಂದು ಎಲ್ಲ ತೊಳೆದು ಆಮೇಲೆ ಸಾಯಂಕಾಲ ಸಗಣಿ ಗುಡಿಸಿ ಮತ್ತು ಹಸುವಿಗೆ ನೀರು ಅದೆಲ್ಲ ತೋರಿಸಿ ದಿನ ಅಷ್ಟಿರುತ್ತೆ ನನ್ನ ಕೆಲಸ.
ಅವು. ಚಿನ್ನಿ.
ಆಮೇಲೆ ಅದೆಲ್ಲ ಮಾಡಿ ನಮ್ಮ ಚಿನ್ನಿನೂ ಆಟ ಆಡಿಸಿ ಅವಳ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ನೋಡಿ ಇವತ್ತಿನ ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.